ಗ್ರಾಮೀಣ ಯುವಕರು ಕ್ರೀಡಾ ಭಾವನೆ ಬೆಳೆಸಿಕೊಳ್ಳಲಿ: ಸೀಕಲ್ ರಾಮಚಂದ್ರಗೌಡ. ಈಗಿನ ವೈಜ್ಞಾನಿಕ ಯುಗದಲ್ಲಿ ಗ್ರಾಮೀಣ ಯುವಕರಲ್ಲಿ ಕ್ರೀಡಾ ಮನೋಭಾವನೆ ಕಡಿಮೆಯಾಗುತ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ಕ್ರೀಡೆಗೆ ಉತ್ತೇಜನ ನೀಡುವ ಅಗತ್ಯವಿದೆ ಎಂದು ಆರ್ಸಿಜಿ ಫೌಂಡೇಶನ್ ಸಂಸ್ಥಾಪಕ ಹಾಗೂ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ ಅಭಿಪ್ರಾಯಪಟ್ಟರು. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಗ್ರಾಮದಲ್ಲಿ ಶುಕ್ರವಾರದಿಂದ ಭಾನುವಾರದವರೆಗೆ ಆರ್ಸಿಜಿ ಫೌಂಡೇಶನ್ ಆಶ್ರಯದಲ್ಲಿ ನಡೆದ ಕ್ರಿಕೆಟ್ ಟೂರ್ನಮೆಂಟ್ ಸಮಾರೋಪ ಸಮಾರಂಭದಲ್ಲಿ ವಿಜೇತರಿಗೆ ಬಹುಮಾನ ವಿತರಣೆ ಮಾಡಿ ಅವರು ಮಾತನಾಡಿದರು. ಯುವಕರು ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡರೆ ದೈಹಿಕ ಹಾಗೂ ಮಾನಸಿಕ ಸಾಮರ್ಥ್ಯ ಹೆಚ್ಚಾಗಿ ಕ್ರೀಡಾ ಮನೋಭಾವನೆ ಬೆಳೆದು ಶಿಸ್ತಿನ ಜೀವನ ಶೈಲಿ ಅಭಿವೃದ್ಧಿಯಾಗುತ್ತದೆ. ಗ್ರಾಮೀಣ ಭಾಗದ ಪ್ರತಿಭಾವಂತ ಯುವಕರನ್ನು ಗುರುತಿಸಿ ಅವರನ್ನು ಮುಖ್ಯವಾಹಿನಿಗೆ ತರಬೇಕಾಗಿದೆ. ಕ್ರೀಡಾಕೂಟಗಳು ಈ ಉದ್ದೇಶಕ್ಕೆ ದಿಕ್ಕು ನೀಡುತ್ತವೆ ಎಂದು ಅವರು ಹೇಳಿದರು. ಇನ್ನು ಗ್ರಾಮೀಣ ಮಟ್ಟದಲ್ಲಿ ಇಂತಹ ಕ್ರೀಡಾ ಚಟುವಟಿಕೆಗಳು ಹೆಚ್ಚು ನಡೆಯಬೇಕು ಎಂದು ಸಲಹೆ ನೀಡಿದ ಅವರು, ಯುವಕರು ದುರಭ್ಯಾಸಗಳಿಂದ ದೂರವಿದ್ದು ವಿದ್ಯಾಭ್ಯಾಸಕ್ಕೆ, ಕ್ರೀಡೆಗೆ ಸಮಾನ ಮಹತ್ವ ನೀಡಬೇಕು ಎಂದು ಸೂಚಿಸಿದರು. ಇನ್ನು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಒಟ್ಟು 33 ತಂಡಗಳು ಪಾಲ್ಗೊಂಡಿದ್ದು, ಮೊದಲ ಹಾಗೂ ಎರಡನೇ ಬಹುಮಾನಗಳನ್ನು ಸಾದಲಿ ತಂಡ ಗೆದ್ದಿದೆ. ಇನ್ನು ತೃತೀಯ ಬಹುಮಾನವನ್ನು ಚಿಕ್ಕದಿಬ್ಬೂರಹಳ್ಳಿ ತಂಡ ಪಡೆದಿದೆ. ಇನ್ನು ವಿಜೇತರಿಗೆ ಬಹುಮಾನವನ್ನು ಸೀಕಲ್ ರಾಮಚಂದ್ರಗೌಡರವರು ವಿತರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ದಿಶಾ ಮಾಜಿ ಸದಸ್ಯ ವೆಂಕಟೇಶ್, ನವೀನ್ ಕುಮಾರ್, ತಿಪ್ಪಣ್ಣ, ನಾಗರಾಜು, ಎಸ್ಜೆ ಶ್ರೀನಿವಾಸ್, ಶ್ರೀನಿವಾಸ್ ನಿಲವರತಹಳ್ಳಿ, ಭರತ್, ಪ್ರಸನ್ನ ಹಾಗೂ ಇತರರು ಉಪಸ್ಥಿತರಿದ್ದರು.
ಯುವಕರಿಂದ ಏನು ಆಯೋಜಿಸಲಾಗಿತ್ತು RCC foundation ವತಿಯಿಂದ ಯುವಕರಿಗಾಗಿ ಪ್ರತಿಭಾವಂತ ಕ್ರೀಡೆ ಆಡ್ತಕ್ಕಂಥ ಸಾಕಷ್ಟು 30, ಎಷ್ಟು ಟೀಮು, 33 ಟೀಮಲ್ಲಿ ಸಾದಲಿ A team and B team ಇವತ್ತು ಫಸ್ಟ್ ಸೆಕೆಂಡ್ ಬಂದಿದೆ. ಸಾದಲಿ ಇರ್ತಕ್ಕಂಥ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಭಾವಂತ ಹುಡುಗರು ಇವತ್ತು ಏನು ಈ ಕ್ರೀಡೆಯಲ್ಲಿ 3 ದಿವಸದಿಂದ ಆಡಿ ಫಸ್ಟ್ ಪ್ರೈಸ್ ತಗೊಂಡಿದ್ದಾರೆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಟೆಕ್ನಾಲಜಿ ಕಾಲದಲ್ಲಿ ಯುವಕರಲ್ಲಿ ಸಾಕಷ್ಟು ಕ್ರೀಡೆ ಆಡ್ತಕ್ಕಂಥ ಒಲವು ಕಡಿಮೆ ಆಗಿದೆ. ನಾವೊಂದು ಈ ಒಂದು ಹೋಬಳಿವಾರು ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಈ ಕ್ರೀಡೆಗಳನ್ನು ಆಡಿಸ್ಬೇಕು ಅಂತ ನಮ್ಮ RCC foundation ವತಿಯಿಂದ ನಾವು ಒಂದು ಶುರು ಮಾಡಿದ್ದೀವಿ.
ಏನು 33 ಟೀಮ್ ಅಂದ್ರೆ ಹೆಚ್ಚು ಕಡಿಮೆ 400 ಜನ ಹುಡುಗರು 3 ದಿವಸ ಕ್ರೀಡೆಯಲ್ಲಿ ಆಡಿರ್ತಕ್ಕಂಥದ್ದು. ಅವ್ರಿಗೊಂದು ಒಲವಲ್ಲಿ ಗೆಲ್ಲೋದಕ್ಕೋಸ್ಕರ ಪ್ರತಿಭೆಯನ್ನ ಹೊರಗಡೆ ಹಾಕಿ ಒಂದು ಫೀಲ್ಡ್ ಅಲ್ಲಿ ಆಡ್ತಕ್ಕಂಥ ಕೆಲಸ ಏನಾಗಿದೆ. ಸತತವಾಗಿ ಯುವಕರು ಕ್ರೀಡೆಯಲ್ಲಿ ತೊಡಸ್ಕೋಬೇಕು, ಆರೋಗ್ಯ ಹೆಚ್ಚಿಸ್ಕೋಬೇಕು, ಸಾಕಷ್ಟು ಕಂಪ್ಯೂಟರ್ ಮುಂದೆ ಫೋನ್ ಮುಂದೆ ಇರ್ತಕ್ಕಂಥ ಕಮ್ಮಿ ಮಾಡಬೇಕು. ದೇಹಕ್ಕೆ ವ್ಯಾಯಾಮ ಕೊಟ್ರೆ ಬುದ್ಧಿ ಬೆಳೀತದೆ, ವಿದ್ಯೆ ಬೆಳೀತದೆ. ಯುವಕರೆಲ್ಲ ಮುಂದಿನ ದಿನಗಳಿಂದ ಅತಿ ಹೆಚ್ಚು ಕ್ರೀಡೆಗಳಲ್ಲಿ ಪಾಲ್ಗೊಂಡು ವಿದ್ಯಾವಂತರಾಗಬೇಕು, ವಿದ್ಯಾವಂತರಾಗಿ ಬೆಳೆದು ಒಳ್ಳೇದಾಗ್ಲಿ ಅಂತ ಹೇಳಿ ಈ ಒಂದು ನಮ್ಮ ಸಾದಲಿ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಸಾಕಷ್ಟು ಒತ್ತು ಕೊಟ್ಟು ಹುಡುಗರಿಗೆ ಯೋಜನೆ ಮಾಡಿ ಕ್ರೀಡೆಯನ್ನು ಆಡಿರ್ತಕ್ಕಂತಾರೆ. ಎಲ್ಲ ನಮ್ಮ ಮುಖಂಡರು ಕೂಡ ಧನ್ಯವಾದಗಳನ್ನ ಈ ಒಂದು ಸಮಯದಲ್ಲಿ ಹೇಳ್ತೀನಿ. ಈ ಸಾಧನೆಯಲ್ಲಿ ಇರ್ತಕ್ಕಂಥ ಪ್ರತಿಭಾವಂತ ಹುಡುಗರು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದು ಒಳ್ಳೇದಾಗ್ಲಿ ಅಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂಥ ಎಲ್ಲ ಯುವಕರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೇನೆ. ಸಾಕಷ್ಟು ಮಳೆ ಇದ್ರೆ ಕೂಡ, ಮಳೆಯಲ್ಲಿ ಕೂಡ ವಿದ್ಯಾರ್ಥಿಗಳು, ಯುವಕರು ಈ ಒಂದು ಕ್ರೀಡೆಯಲ್ಲಿ ಆಟ ಆಡಿದ್ದಾರೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ನಾವೊಂದು ಬೆಳೆಸ್ಕೊಂಡು ಹೋಗೋಣ, ತಾಲೂಕು ಮಟ್ಟಕ್ಕೆ ಈ ಒಂದು ಕ್ರಿಕೆಟ್ನ ಆಯೋಜಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾಲ್ಕು ಮಾತನ್ನ ಆಡ್ತಕ್ಕಂಥ ಅವಕಾಶ ಕೊಡ್ತಕ್ಕಂಥ ತಮ್ಗೆಲ್ರಿಗೂ ವಂದನೆ ಮಾಡ್ತೀನಿ. ನಮಸ್ಕಾರ.
ಇದೇ ರೀತಿ ನೀವು ನಡ್ಕೊಂಡು ವರ್ಷ ವರ್ಷನೂ ಇದು ಕಂಟಿನ್ಯೂ ಆಗತ್ತೆ. ನಮ್ಮ RJC foundation ಇಂದ ನೀವೆಲ್ಲರೂ ಸಹಕರಿಸಿ ಇದೇ ರೀತಿ ಮುಂದೆ ಮಾಡಬೇಕಂತ ಕೇಳ್ಕೊಂತಾ ಇದ್ದೀವಿ.